ಎಲ್ಲರಿಗೂ ನಮಸ್ಕಾರ. ಸನಾತನ ವಾಣಿ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾವು ಇವತ್ತಿನ ವಿಡಿಯೋದಲ್ಲಿ varamahalakshmi ವ್ರತದ ಕಳಶದ ವಿಸರ್ಜನೆ ಬಗ್ಗೆ ಮಾಹಿತಿಯನ್ನು ತಿಳಿಯೋಣ. ಯಾವ ಸಮಯಕ್ಕೆ ಕಲಶ ವಿಸರ್ಜನೆಯನ್ನು ಮಾಡಬೇಕು, ಹಾಗೆ ಯಾವ ರೀತಿ ಸರಳ ವಿಧಾನದಲ್ಲಿ ನಾವು ಆಚರಣೆಯನ್ನು ಮಾಡಬೇಕು ಅಂತ ಈ ವಿಡಿಯೋದಲ್ಲಿ ತಿಳಿಯೋಣ. ಮೊದಲನೇದಾಗಿ ನಾವು varamahalakshmi ವ್ರತದ ಕಲಶವನ್ನು ಶುಕ್ರವಾರ ಪ್ರತಿಷ್ಠಾಪನೆಯನ್ನು ಮಾಡಿರ್ತೀವಿ. ಹಾಗೆ ಶುಕ್ರವಾರ ಸಂಜೆ ಹುಣ್ಣಿಮೆ ಇರೋ ಕಾರಣ ಸಾಧ್ಯ ಆದಷ್ಟು ಆಚರಣೆಯನ್ನು ಅಂದರೆ ವಿಸರ್ಜನೆಯನ್ನು ಮಾಡಬೇಡಿ ಅಂತ ನಾನೀಗಾಗಲೇ ತಿಳಿಸ್ಕೊಟ್ಟಿದ್ದೆ. ಇನ್ನು ಶನಿವಾರ ಶ್ರಾವಣ ಶನಿವಾರ, ಹಾಗಾಗಿ ಎರಡನೇ ದಿನದ ಒಂದು ಪೂಜೆಯನ್ನು ಕೂಡ ಮುಗಿಸ್ಕೊಂಡಿರ್ತೀರ. ಇನ್ನು ಇವತ್ತು ಅಂದರೆ ಭಾನುವಾರ ಬೆಳಗ್ಗೆ varamahalakshmiಗೆ ಯಥಾಪ್ರಕಾರವಾಗಿ ಅರಿಶಿನ ಕುಂಕುಮವನ್ನು ಇರಿಸಿ, ಹಾಗೆ ಅಕ್ಷತೆ ಸಮರ್ಪಣೆಯನ್ನು ಮಾಡಿ, ಹೂವನ್ನು ಮುಡಿಸಿ, ಧೂಪ ದೀಪವನ್ನು ಮಾಡಿ, ಮನೆಯಲ್ಲಿ ಚಿಕ್ಕದಾಗಿ ಒಂದು ಹಾಲು ಸಕ್ಕರೆ ನೈವೇದ್ಯ ಅಥವಾ ನೀವು ಒಂದು ಸಿಹಿ ನೈವೇದ್ಯವನ್ನು ಮಾಡ್ತೀರಾ ಅಂತಂದರೆ ಒಂದು ಪಾಯಸವನ್ನು ಮಾಡಿ ನೈವೇದ್ಯವನ್ನು ಮಾಡಿ ಪೂಜೆಯನ್ನು ಮುಗಿಸ್ಕೊಳ್ಬೇಕು. ಇದಾದ ನಂತರ ನೀವು ಕಲಶ ವಿಸರ್ಜನೆಯನ್ನು ಮಾಡಬೇಕು. ನಾವು ಕಲಶ ಸ್ಥಾಪನೆಯನ್ನು ಯಾವ ರೀತಿ ಮಾಡ್ಕೊಂಡಿರ್ತೀವಿ ಅದೇ ಪ್ರಕಾರವಾಗಿ ಪುನಃ ಪೂಜೆಯನ್ನು ಮಾಡ್ಕೊಳ್ಬೇಕು. ಅಂತಂದರೆ varamahalakshmi ಕಲಶಕ್ಕೆ ವಿಸರ್ಜನೆಯ ಸಮಯಕ್ಕೂ ಮುಂಚೆ ನಾವು ಉತ್ತರ ಪೂಜನಾಂಚ ಕರಿಷೆ ಅಥವಾ ಶ್ರೀ varamahalakshmi ಉತ್ತರ ಪೂಜಾಂ ಕರಿಷೆ ಅಂತ ಕೇಳಿಕೊಂಡು ದೇವಿಗೆ ಪ್ರಾರ್ಥನೆ ಮಾಡಿಕೊಂಡು ನೀವು ಅರಿಶಿನ ಕುಂಕುಮವನ್ನು ಇರಿಸಿ, ಪುನಃ ಹೂವನ್ನು ಇರಿಸಿ, ನಂತರ ಧೂಪ ದೀಪ ಮಾಡಿ, ಮತ್ತು ಹಾಲು ಸಕ್ಕರೆ ನೈವೇದ್ಯವನ್ನು ಮಾಡಿ, ನಂತರ ಉಡಿಯನ್ನು ತುಂಬಿ ಹಾಗೆ ಕೆಂಪಾರತಿಯನ್ನು ಮಾಡಿ, ಇದಾದ ಮೇಲೆ ನೀವು ನಾನೀಗ ಹೇಳುವಂಥ ಮಂತ್ರವನ್ನು ಹೇಳಿ ನೀವು ಆ ದೇವಿಯನ್ನು ಕಲಶ ವಿಸರ್ಜನೆಯನ್ನು ಮಾಡಬಹುದು. ಈ ಒಂದು ವಿಸರ್ಜನೆ ಮಂತ್ರ ಏನಿದೆ ಇದು ನೀವು ಯಾವುದೇ varamahalakshmi ಆಗಿರಲಿ ಅಥವಾ ಒಟ್ಟಿನಲ್ಲಿ ಲಕ್ಷ್ಮೀ ಪೂಜೆಯನ್ನು ಮಾಡಿದಾಗ ವಿಸರ್ಜನೆಯನ್ನು ಮಾಡಬೇಕು ಅಂತಂದಾಗ ನೀವು ಈ ಒಂದು ಮಂತ್ರವನ್ನು ಹೇಳಿ ನೀವು ವಿಸರ್ಜನೆಯನ್ನು ಮಾಡಬಹುದು. ಹಾಗಾಗಿ ಈ ಒಂದು ಮಂತ್ರವನ್ನು ನೀವು ಬರೆದಿಟ್ಕೊಳ್ಳಿ. ಯಾಕಂದರೆ ತುಂಬ ಜನಕ್ಕೆ ವಿಸರ್ಜನೆ ಹೇಗೆ ಅಥವಾ ವಿಸರ್ಜನೆಗೆ ಮಂತ್ರ ಹೇಳಿ ಅಂತ ತುಂಬ ಜನ ಕೇಳ್ತಿರ್ತೀರ. ಹಾಗಾಗಿ ನೀವು ಈ ಮಂತ್ರವನ್ನು ಈಗ ಕಲಿತ್ಕೊಂಡು ಅಥವಾ ಈ ಮಂತ್ರವನ್ನು ಬರೆದಿಟ್ಕೊಂಡು ನೀವು ಆರತಿ ಎಲ್ಲವನ್ನು ಕೂಡ ಆದ ನಂತರ ನೀವು ದೇವಿಯಲ್ಲಿ ಪ್ರಾರ್ಥನೆಯನ್ನು ಮಾಡಿಕೊಂಡು ನೀವು ಈ ಒಂದು ಮಂತ್ರವನ್ನು ಹೇಳಿ ಕಲಶ ವಿಸರ್ಜನೆಯನ್ನು ಮಾಡ್ಬೋದು. ಯಾಂತು ದೇವಗಣ ಸರ್ವೇ ಪೂಜಾ ಮಾದಾಯ ಪಾರ್ಥಿವಾತ್ ಇಷ್ಟಕಾಮ ಪ್ರಸಿದ್ಧ್ಯರ್ಥಂ ಪುನರಾಗಮನಾಯ ಚ ಅಂತ ಹೇಳಿ ಈ ಒಂದು ಮಂತ್ರವನ್ನು ಹೇಳಿ ಕಲಶವನ್ನು ಬಲಭಾಗಕ್ಕೆ ಮೂರು ಬಾರಿ ನೀವು ಕಲಶವನ್ನು ಕದಲಿಸ್ಬೇಕಾಗತ್ತೆ. ಇಲ್ಲಿಗೆ ಕಲಶ ವಿಸರ್ಜನೆಯ ಒಂದು ಪೂಜೆ ಏನಿತ್ತು ಅಂದರೆ ಉತ್ತರ ಪೂಜೆ ಏನಿತ್ತು ಇದು ಮುಕ್ತಾಯ ಆಗುತ್ತೆ. ಈಗ ಕಲಶ ವಿಸರ್ಜನೆ ಎಲ್ಲ ಆದಮೇಲೆ ನೀವು ಆ ಕಲಶಕ್ಕೆ ಇಟ್ಟಂಥ ಹೂವಾಗಿರಲಿ ಅಥವಾ ತೆಂಗಿನಕಾಯಿ ಆಗಿರಲಿ ಇವೆಲ್ಲವನ್ನು ಕೂಡ ನೀವು ಮನೆಯವರು ಬಳಕೆಯನ್ನು ಮಾಡ್ಕೊಳ್ಬೇಕು. ಯಾಕಂದರೆ ತೆಂಗಿನಕಾಯಿಯನ್ನು ನೀವು ಸಿಹಿಯನ್ನು ಮಾಡಿ ಇವತ್ತೇ ಆದಷ್ಟು ಸಿಹಿಯನ್ನು ಮಾಡಿ ಸಂಜೆ ವೇಳೆ ತೆಗೆದುಕೊಳ್ಬೋದು ಪಾಯಸ ರೀತಿಯಲ್ಲಿ. ಇನ್ನು ಕಲಶಕ್ಕೆ ಇಟ್ಟಂತಹ ನೀರೇನಿದೆ ಅದು ಆ ಕಲಶದಲ್ಲಿರುವಂಥ ನೀರನ್ನು ನೀವು ಮನೆಗೆ ಸ್ವಲ್ಪ ಪ್ರೋಕ್ಷಣೆ ಮಾಡಿ ನಂತರ ಮರುದಿನ ಅಂದರೆ ನಾಳೆ ಬೆಳಗ್ಗೆ ನೀವು ಸ್ನಾನದ ಒಂದು ನೀರಿಗೆ ಈ ಕಲಶದ ನೀರನ್ನು ಬೆರೆಸಿ ಸ್ನಾನವನ್ನು ಮಾಡಬಹುದು. ಹಾಗೆ ಅಲ್ಲಿಟ್ಟಂತಹ ಅಕ್ಕಿಯಾಗಲಿ ಅಥವಾ ಹಣ್ಣುಗಳಾಗಲಿ ನೀವು ಮನೆಯವರೇ ತೆಗೆದುಕೊಳ್ಬೇಕಾಗುತ್ತೆ. ಈ ರೀತಿಯಾಗಿ ಒಂದು ಕಲಶ ವಿಸರ್ಜನೆ ಕರ್ಮವನ್ನು ನೀವು ಮಾಡ್ಕೊಳ್ಬೇಕು. ಹಾಗೆ ಉಡಿ ತುಂಬಿದ್ದನ್ನು ಏನು ಮಾಡಬೇಕು ಅಂತ ಕೂಡ ಬಹಳಷ್ಟು ಜನ ಕೇಳ್ತೀರಾ. ಲಕ್ಷ್ಮಿಗೆ ಉಡಿ ತುಂಬಿದ ಒಂದು ಅಕ್ಕಿ ಆಗಲಿ ಅಥವಾ ಧಾನ್ಯಗಳಾಗಲಿ ಅಥವಾ ಬಾಳೆಹಣ್ಣಾಗಲಿ ನೀವೇ ಮನೆಯವರು ಉಪಯೋಗವನ್ನು ಮಾಡ್ಕೊಳ್ಬೇಕು. ಈಗ ಕಲಶ ವಿಸರ್ಜನೆಯ ಸಮಯವನ್ನು ನೋಡೋಣ. ಸಂಜೆ ಐದು ಗಂಟೆ ಎಂಟು ನಿಮಿಷದಿಂದ ಏಳು ಗಂಟೆವರೆಗೂ ಕೂಡ ನಾವು ವಿಶೇಷವಾಗಿ ಚರಲಗ್ನದಲ್ಲಿ ವಿಸರ್ಜನೆಗಳನ್ನು ಮಾಡಿಕೊಳ್ಬೇಕು. ಹಾಗಾಗಿ ಈ ಒಂದು ಸಮಯದಲ್ಲಿ ಶುಭ ಮುಹೂರ್ತ ಇದೆ. ಈ ಸಮಯದಲ್ಲಿ ನೀವು ಪೂಜೆ ಎಲ್ಲವನ್ನು ಕೂಡ ಮಾಡಿ ನೈವೇದ್ಯವನ್ನು ಮಾಡಿ ಮತ್ತು ಉಡಿಯನ್ನು ತುಂಬಿ ಕೆಂಪಾರತಿಯನ್ನು ಮಾಡಿ ದೇವಿಯಲ್ಲಿ ಪ್ರಾರ್ಥನೆ ಮಾಡಿಕೊಂಡು ಪುನಃ ಮುಂದಿನ ಒಂದು ವರ್ಷ ನಾನು ನಿನ್ನ ಪೂಜೆಯನ್ನು ಮಾಡುವಂಥ ಅವಕಾಶವನ್ನು ಮಾಡಿಕೊಡುವಂಥ ದೇವಿಗೆ ಕೇಳಿ ನಿಮ್ಮ ಪ್ರಾರ್ಥನೆ ಏನಿದೆ ಅದೆಲ್ಲವನ್ನು ಕೂಡ ಹೇಳಿ ಹೂವು ಅಕ್ಷತೆಯನ್ನು ಇರಿಸಿ ನಂತರ ನಾನು ಹೇಳಿದ ರೀತಿಯಲ್ಲಿ ನೀವು ಮಂತ್ರವನ್ನು ಹೇಳ್ತಾ ಕಲಶ ವಿಸರ್ಜನೆಯನ್ನು ಮಾಡಬೇಕು. ಈ ರೀತಿಯಾಗಿ ಸಂಜೆ ವೇಳೆ ಐದು ಗಂಟೆಯಿಂದ ಏಳು ಗಂಟೆವರೆಗೂ ಕೂಡ ಮಕರ ಲಗ್ನ ಇರುತ್ತೆ, ಚರಲಗ್ನ. ಹಾಗಾಗಿ ಈ ಸಮಯದಲ್ಲೇ ನೀವು ಸಾಧ್ಯ ಆದಷ್ಟು ಒಂದು ವಿಸರ್ಜನೆಯನ್ನು ಮಾಡ್ಕೊಳ್ಳಿ. ಹಾಗಿದ್ರೆ ವಿಸರ್ಜನೆ ಮಂತ್ರ ಹಾಗೆ ಯಾವ ರೀತಿ ವಿಸರ್ಜನೆಯನ್ನು ಮಾಡಬೇಕು ಅಂತ ತಿಳಿಸ್ಕೊಟ್ಟಿದ್ದೀನಿ. ನಿಮಗೆ ಈ ಮಾಹಿತಿ ಅನುಕೂಲ ಆಗಿದ್ರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಯಾಕಂದರೆ ವಿಸರ್ಜನೆ ಬಗ್ಗೆ ಬಹಳಷ್ಟು ಜನ ಕೇಳ್ತಿದ್ರು. ಹಾಗಾಗಿ ಆದಷ್ಟು ವಿಡಿಯೋನ ಶೇರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಧನ್ಯವಾದಗಳು.